मर में गई तो मैं किसी करते रहोगे प्यार, सपना समझ के भूल जाना, मुझे बोले साथ निभाना, साथ भर देगा, सातों जन्म तक मैं साथ होंगे यार। ಅಲ್ರಿ, ಅಂತೂ ಇಂತೂ ಹೂವ ಮಾರಿ ರೊಕ್ಕ ಅಂತ ರಗಡ ಮಾಡೀನಿ. ಆದ್ರ ನಮ್ಮ ಅಪ್ಪು ಯಪ್ಪ ಮದ್ವಿ ಮಾಡಯಪ್ಪ ಮದ್ವಿ ಮಾಡಂದ್ರ ಮದ್ವಿನ ಮಾಡವಲ್ಲ. ನನಗಂತೂ ಇಬ್ರು ಗಂಟು ಬಿದ್ದಾರ, ಸಂಗ್ಯಾ ಬಾಳೆ. ಹೌದು, ಅವರಿಬ್ರಲ್ಲಿ ಯಾರ ಮದ್ವಿ ಆಗ್ಲಿ? ಆ ಇತ್ತಾಗ ಬರತದ ನಮ್ಮ ಆಸಾಮಿ. ಬರ್ಲಿ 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 ಬರ್ಲಿ.
ಹೋಗು ಮುಂದ ಬಳ್ಳಕ್ಕಿ ಕಣ್ಣಿಗ್ಯಾಕ ಬೀಳಕ್ಕಿ, ನೆನಪ ತಗದ ನೆಳ್ಳಕ್ಕಿ, ಬಿಕ್ಕಿ ಬಿಕ್ಕಿ ಅಳುವಾಕಿ, ನನ್ನ ಜೀವವಾದರೂ ನಿನ್ನ ಬಿಡುವುದಿಲ್ಲ ಬೆಳ್ಳಕ್ಕಿ. ಹೋಗು ಮುಂದ ಬಳ್ಳಕ್ಕಿ ಕಣ್ಣಿಗ್ಯಾಕ ಬೀಳಕ್ಕಿ.
ತಿರುಗುವ ಭೂಮಿ ತಿರುಗುತನ, ಸೂರ್ಯ ಚಂದ್ರ ಇರುತನ, ಏಳೇಳು ಜನ್ಮ ಬರುತನ, ಬಿಡುದಿಲ್ಲ ನಾನಿನ್ನ ಗೆಳೆತನ. ಪ್ರೀತಿ ಮಾಡ್ತೀನ, ಪ್ರೀತಿ ಮಾಡ್ತೀನ, ಓ ಪ್ರೀತಿ ಮಾಡ್ತೀನ, ಪ್ರೀತಿ ಮಾಡ್ತೀನ. सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, ओ मुझे प्यार करो, मुझे प्यार करो।
हम प्यार करने वाले दुनिया से न डरने वाले।
हम प्यार करने वाले दुनिया से न डरने वाले, दुनिया से न डरने वाले, प्यार जलने वालों को जलाएंगे, प्यार में जिएंगे मर जाएंगे, प्यार जलने वालों को जलाएंगे, प्यार में जिएंगे मर जाएंगे।
ಗೆದ್ದವಗದಂಗ ಹೂವಿನ ಪಗಳಿ, ತೆಗಿ ಬ್ಯಾಡ ನೋವಿನ ಹಕ್ಕಳಿ. ಗೆದ್ದವಗದಂಗ ಹೂವಿನ ಪಗಳಿ, ತೆಗಿ ಬ್ಯಾಡ ನೋವಿನ ಹಕ್ಕಳಿ, ತೆಗಿ ಬ್ಯಾಡ ನೋವಿನ ಹಕ್ಕಳಿ. ಮರೆಯಲೇ.
ಆಡಿದ ಕಡೆ ಹರಿದ ಒಯ್ಯಲೆಂಗೋ ಗೆಳೆಯ ಪ್ರೀತಿ ಸಾಗಡಿ. ಮರೆಯಲೆಂಗೋ ಆಡಿದ ಕಡೆ ಹರಿದ ಒಯ್ಯಲೆಂಗೋ ಗೆಳೆಯ ಪ್ರೀತಿ ಸಾಗಡಿ.
ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನಾನು ಕುಬೇರ. ಈ ಪ್ರೀತಿ ಐತಿ ಘೋರ, ಪ್ರೀತಿಲಿ ನಾನು ಕುಬೇರ. ನೈದಿ ನನ್ನಿಂದ ದೂರ, ಯಾರ ಮಾತ ಕೇಳಿ ನೀನು ನನ್ನ ಮರತಿ, ನಾನೇ ನಿನ್ನ ಗೆಳತಿ, ನೀನು ನನ್ನ ಪ್ರೀತಿ.
ಹಬ್ಬದ ನಿಮ್ಮ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾನು ದೂರವೇನ. ಹಬ್ಬದ ನಿಮ್ಮ ಮಡಿ ಮಾರಿ ನೋಡಕ ಬಂದೇನ, ಹೆಂಗದಿಯೋ ನನ್ನ ಗೆಳೆಯ ನಾನು ದೂರವೇನ. ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ, ಮರಿದಂಗ ನಿನ್ನ ಕೈ ಮ್ಯಾಗ ನನ್ನ ಹೆಸರ ಬರಸೇನ. ಪ್ರೀತಿ ಮಾಡಿ ಮರೆತೋಗಿ ಕಣ್ಣೀರ ತರಸೇನ, ನಿನ್ನ ಚಿಂತ್ಯಾಗ ಅನ್ನದಾಗಳ ಮುಟ್ಟಿಲ್ಲೋ ನಾನ.
ಏನ ನೀನೇನ ಸಂಗಿ? ಏನರೇ ನಿನ್ನ ಭೆಟ್ಟಿ ಬಹಳ ದಿನಕ್ಕಾತಲ್ಲ.
ಏ ಹಂಗೇನಿಲ್ರಿ, ಬ್ಯಾಂಕಿನ ಕೆಲಸದಾಗ ನೀವು ಬಹಳ ಬಿಜಿ ಇದ್ರಿ, ಅದಕ್ಕ ಹಂಗ ಅನ್ಸಾಕತೈತ್ ನೋಡ್ರಿ.
ಅದು ಖರೇನೆ ಬಿಡು. ಅಂದಂಗ ನಿನ್ನ ಹೂವಿನ ವ್ಯಾಪಾರ ಸರಿಯಾಗಿ ಆದಂಗ್ ಕಂಡಿಲ್ಲ, ಹಂಗ ಕಾಣ್ತಾವ ಬುಟ್ಟ್ಯಾಗ.
ಅದ್ರ ಅದ್ರ ಬಿಡ, ಮತ್ತೀಗ ಸದ್ಯಕ್ಕೆ ನಾ ನಿನಗ್ ಕೊಡ್ಬೇಕಂತ ಮಾಡಿದ್ದೆ.
ಏನು ಕೊಡ್ತಿ ದೌಡು ಕೊಡುವ, ನನಗ ತಡ್ಕೊಳ್ಳಕ್ಕಾಗಲಾಗ್ಯದ.
ಸಮಾಧಾನ ಸಮಾಧಾನ ಸಮಾಧಾನ. ನಾ ನಿನಗೆ ಏನು ಕೊಡ್ಬೇಕಂತ ಮಾಡಿದ್ದೆ ಗೊತ್ತೈತೇನ? ಹೂವ ಹೂವ.
ಅದು ಖರೇನ ಬಿಡು, ನಾ ಬ್ಯಾರೆ ತಡ್ಕೊಂಡಿದ್ದ. ಏ ಸಂಗಿ, ಈಗ ಹೂವ ಕೊಡು, ಆಮ್ಯಾಗ ಅದು ಕೊಡಕತ್ತಿ.
ಹ ಏನ?
ಸಿಟ್ಟಿಗೆ ಬರಬೇಡ ನನ್ನ ಸಿಡುಕಿನ ಬಂಗಾರಿ, ನೀ ಕೊಟ್ಟ ಹೂವ ಮುಡ್ಸಕ್ಕಂತ ನಿನ್ನ ತಲಿ ಕೊಡು ಅಂದ.
ಹಾ ಹಿಂಗೇನ? ನಾ ಮತ್ತೆ ಬೇರೆ ಏನೋ ತಿಳ್ಕೊಂಡಿದ್ದೆ.
ಆದ್ರ ನಿನಗೇನು ಬೇಕಾದ್ರ ನನಗ ಕೇಳು, ನಾ ಕೊಡ್ತೀನಿ.
ಆ ಅಂತದೇನಿಲ್ಲ. ಅಂದಂಗ ಈಗ ನಾ ಕೊಟ್ಟನ ತಿಳ್ಕೊ, ನನಗ ನೀವು ಹೊಳಿ ಕೊಡ್ಬೇಕ, ರೊಕ್ಕ ರೊಕ್ಕ ಕೊಡ್ಬೇಕಂದೆ.
ರೊಕ್ಕನ ಇಷ್ಟೇನಾ? ತಗ.
ಕೊಡು.
ತಗೋ ಹೂವ.
ಸಟ್ನೆ ತಿರುಗು, ಪಟ್ನೆ ತಿರುಗ್ತೀನಿ.
ಓಯ್ ತಿಂಡಿ ಮಗನ, ಏನ್ ಹುಳ ಕಡೆ ಆಗ್ತಾವ? ಏನ್ ಹತ್ರಕೋದ?
ಕಂಟಿರ್ಬೇಕಿಡ್ಲಿ ಕಂಟಿರ್ಬೇಕು.
ಹಾ ಕಡಿತಾವ್ ಕಡಿತಾವ, ಕಡ್ದ ಹಿಂಗಾಕಿ ನೀನ. ಏನ್ ಹತ್ರಕೋದ?
ಸಿಟ್ಟಿನಾಗ ಎಟ್ಟ ಚಂದ ಕಾಣ್ತೀಯ, ನಿನ್ನ ತಲೆಗೆ ಹೂವ ಇಡ್ತೀನಿ ಅಂದ.
ಅಯ್ಯ ನನ್ನ ರಾಜ ಕೊತ್ತಂಬರಿ ಬೀಜ ಹೂವ ಮುಡಿಸ್ತ್ಯಾ? ಆಯ್ತ್ ಮುಡಿಸಂಗಾರ.
ಏ ಸಂಗೆ, ನಾ ಹೂವ ಮುಡಿಸಿದ ಮ್ಯಾಲ ನಿನ್ನ ಸೌಂದರ್ಯ ಹೆಚ್ಚಾತು ನೋಡು.
ಅದಕ್ಕೆ ಮತ್ ನಾ ಈಗ ಏನ್ ಮಾಡ್ಬೇಕ?
ಏನಿಲ್ಲ, ನಿನ್ನ ಮಧುರವಾದ ದನಿಯಿಂದ ಒಂದು ಪ್ರೇಮಗೀತೆ ಹಾಡಿ ನನ್ನ ಮನಸ್ಸು ಸಂತೋಷ ಮಾಡು.
ಶುರು ಮಾಡ್.
ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ. ನಿನ ಮಾರಿ ನೋಡಂಗ ಆಗೈತಿ, ನಿನ ಜೋಡಿ ಕೂಡಂಗ ಆಗೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ. ಈ ಹುಡುಗಿಯಲ್ಲಿ ಸಿಗತಿ ನಿನ ಜೋಡಿ ಮಾತಾಡೋದೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ಕಣ್ಣಿನೊಳಗ ಶುರುವಾದ ಪ್ರೀತಿ ಮನಸ್ಸಿನೊಳಗ ಮನಿ ಮಾಡೈತಿ. ಎರಡು ದೇಹ ಒಂದೇ ಜೀವ ಪ್ರೇಮವಾಗಿ ಬೆರೆತೈತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ನನ್ನ ಹೃದಯ ರಾಜದೊಳಗ ಮಹಾರಾಣಿ ನೀನ ಗೆಳತಿ. ಲಲ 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 ಲಲ.
ಲಾ ಲಾ ಲಾ.
ಏ ಟಿಮ್ಮೆ ಟಿಮ್ಮೆಕಿ ಮಾರ್ಯವನೇ, ಇವನವನು ಬೆಳಕ್ ಹರಿದನ ನಾ ಕಾಲಕ್ಕೆ ಬಂದ ನ- ನ- ನಡಿಯೋ ಮಂಜನ ಮಾರ್ಯವನೇ. ಇವನವನು ಈಕಿಗೆರೆ ಬುದ್ಧಿಲ್ಲ ನನ್ನ ಮಗಳಿಗಂತೂ. ಸಿಕ್ಕಿ ಸಿಕ್ಕವ್ರ ಸಂಗಟ ಬಳ್ಳುಕ್ಕಿ ತುಟ್ಟಂಕ ಹುಲ್ಲ ಹುಲ್ಲ, ಬಳ್ಳುಕ್ಕಿ ತುಟ್ಟಂಕ ಹುಲ್ಲ ಹುಲ್ಲ. ಇವನವನು ಸಿಕ್ಕಿ ಸಿಕ್ಕವ್ರ ಸಂಗಟ ಟೊಂಕ ಟೊಂಕ ಅಳಗಾಡ್ಸೋತ್ ನಿಂತು ಬಿಡ್ತಾ. ನಡ್ರಿ ಮಕ್ಕಳೇ, ಮೊದಲ ಹೊತ್ತು ಹೊಂಟ ನಡ್ರಿ ನಡ್ರಿ ನಿಮ್ಮ ಅವನ.
ಇಲ್ಲ ಬಿಡ್ರಿ ಹಿರಿಯರ, ಯಾಕ್ರಿ?
ನಡಿಯೋ ನಿನ್ನವನು. ಏ ನಿನ್ನವನ ನಡಿಯೋ ಮಂಜನ ಮರ್ಯವನೇ.
ಇಲ್ಲ ಬಿಡ್ರಿ ಹಿರಿಯರ, ಯಾಕ್ರಿ?
ಅಲ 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 ಅಲ. ಎಟ್ಟತ್ ಹೇಳ್ಬೇಕು ಈ ಮಗನಿಗೆ, ಯಾವ ಭಾಷೆದಾಗ ಹೇಳ್ಬೇಕತ್ತೀನಿ. ಇವನು ಅವನ ಹಡ, ಇವನು ಅವನು ಸಾಕು ನಡಿಯೋ ಮಂಜನ ಮರ್ಯವನೇ. ಈ ಸತ್ ಮುಂದೆ ಎಲ್ಲ ಕಂಡಬಡಿ ಪಾತ್ರವ ಎಲ್ಲ ಮಾಡ್ಬೇಕು. ಇವನವನು ನೀವು ಒಬ್ಬನೇ ಹಿ ಹಿ ಹಿಡ್ಕೊಂಡು ನಿತ್ರ ಹಂಗ ಮಂಜನ ಮರ್ಯವನೇ. ನಡಿ ಹೋಗ ಮಗನ.
ಎಲ್ಲಿಗ್ರಿ? ಇನ್ನ ಭಾಳ ಅದ್ರಿ ನಾನು ಔಷ.
ನೀ ನೀ ಹಾ ನೀ ಇಲ್ಲೇ ಇರು ಮಗನ, ನನ್ನ ಮಗಳಿಗೆ ನನ್ನ ಮಗಳಿಗೆ ಕರ್ಕೊಂಡು ಹೋಗ್ತೀನ. ನಡಿಯವ ತಂಗಿ.
ಗುಬ್ಬಿ ಗೂಡಿದ್ದಂಗ ಗುಡಿಸಲ ನಂಗ, ಬಡವನ ಬಾಗಿಲು ಒಮ್ಮೆ ಬಂದ ನೋಡ ನೀನ. ನಾ ಮನೆಗಿಂತ ನನ್ನ ಮನೆಯ ಚಂದ ಅಲ್ಲಂತೇಳಿ ಕೊಲ್ಲಬ್ಯಾಡ ಬಂದ. ಗುಬ್ಬಿ ಗೂಡಿದ್ದಂಗ ಗುಡಿಸಲ ನಂಗ, ಬಡವನ ಬಾಗಿಲಿಗೊಮ್ಮೆ ಬಂದ ನೋಡ ನೀನ. ನಾ ನಿನಗೆ ಚಂದ.